ಸಾಹಿತ್ಯ ಸಮ್ಮೇಳನಗಳಲ್ಲಿ ಪತ್ತೇದಾರಿ ಸಾಹಿತ್ಯದ ಕುರಿತು ಗೋಷ್ಠಿಗಳನ್ನು ಆಯೋಜಿಸಬೇಕು ಎಂದು ಹಿರಿಯ ಚಿಂತಕ ಡಾಕ್ಟರ್ ಶಾಮಸುಂದರ ಬಿದರಕುಂದಿ ತಿಳಿಸಿದರು. ಧಾರವಾಡ ನಗರದಲ್ಲಿ ಮನೋಹರ ಗ್ರಂಥಮಾಲಾ ಹಾಗೂ G B Joshi memorial trust ಸಹಯೋಗದಲ್ಲಿ ಆಯೋಜಿಸಿದ್ದ ಪತ್ತೇದಾರಿ ಕಾದಂಬರಿಕಾರ ಸುದರ್ಶನ್ ದೇಸಾಯಿ ಅವರ ಹನ್ನೆರಡನೇ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಬುಧವಾರ ಆರು ಗಂಟೆಗೆ ಭಾಗವಹಿಸಿ ಮಾತನಾಡಿದ ಅವರು, ಪತ್ತೇದಾರಿ ಕಾದಂಬರಿಗಳ ಕುರಿತು ಜನರು ತಿಳುವಳಿಕೆಯನ್ನ ಹೊಂದಬೇಕು, ವಿದ್ಯಾರ್ಥಿಗಳಲ್ಲಿ ಆಸಕ್ತಿಯನ್ನ ಹೆಚ್ಚಿಸಬೇಕು. ಈ ಹಿನ್ನೆಲೆಯಲ್ಲಿ ಸಾಹಿತ್ಯ ಸಮ್ಮೇಳನಗಳಲ್ಲಿ ಪತ್ತೇದಾರಿ ಸಾಹಿತ್ಯದ ಕುರಿತು ಗೋಷ್ಠಿಗಳನ್ನು ಆಯೋಜಿಸಬೇಕು. ಅಂದಾಗ ಸಾಹಿತ್ಯ ಲೋಕ ಬಹಳಷ್ಟು ಬೆಳವಣಿಗೆ ಹೊಂದಲು ಸಾಧ್ಯವಾಗುತ್ತದೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ವೀಣಾ ದೇಸಾಯಿ, ಡಾಕ್ಟರ್ ರಮಾಕಾಂತ್ ಜೋಶಿ, ಡಾಕ್ಟರ್ ಹವೆಂ ಕಾಕಂಡಿಕಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಅದನ್ನು ನಮಗೆ ಪರಿಚಯ ಮಾಡಿಕೊಟ್ಟವರು ಪ್ರೊಫೆಸರ್ ಪಿ ಎಂ ಇನಾಮದಾರ್ ಅವರು. ಈ ನಾಲ್ಕು ಜನ ಕೂಡಿ ನಾವು ಹತ್ತು ದಿನ ಮಾಡಿದ್ವಿ. ಮೂವತ್ತು ಜನ ಕರ್ನಾಟಕದ ಬೇರೆ ಬೇರೆ ಕಡೆಯಿಂದ ಲೇಖಕರು ಬಂದಿದ್ದರು. ಅವರೊಳಗೆ ಕಾದಂಬರಿಯ ಬಗ್ಗೆ ಪ್ರೇರಣೆ ತಗೊಂಡ್ರು, ಕಾದಂಬರಿ ಹ್ಯಾಂಗೆ ರಚನೆ ಹೇಗೆ ಆಗ್ತದೆ, ಹ್ಯಾಂಗೆ ಮಾಡಬೇಕು ಅಂತ. ಅದರೊಳಗೆ ಮೂರು ಮಂದಿ ಕೊನೆವರೆಗೆ ಇವತ್ತಿನವರೆಗೂ ಇದ್ದಾರೆ, ಲೇಖಕರಾಗಿದ್ದಾರೆ, ಕೆಲವರು ಕಾದಂಬರಿಕಾರರಾಗಿದ್ದಾರೆ. ಆ ಸಂದರ್ಭದಲ್ಲಿ ಕನ್ನಡ ಶಾಲೆ ಮಾಸ್ತರ್ ಸುದರ್ಶನ್ ದೇಸಾಯಿ ಅವ್ರ ಹೆಸರು ಕೇಳಿದ್ದೆ ನಾನು. ಪರಿಣಾಮದಾಗ ಅವ್ರದ್ದು ಹಳದಿ ಚೇಳು ಬರ್ತಿತ್ತು, ಧಾರಾವಾಹಿಗಳು ಬರ್ತಿತ್ತು. ಅವ್ರ ಬಗ್ಗೆ ಒಂದು ಇಮೇಜ್ ಏನಿತ್ತಂದ್ರೆ, ಧಾರವಾಡದಾಗಿದ್ದರು ನಾವು ಅವ್ರು ನೋಡಿಲ್ಲಲ್ಲ ಅನ್ನುವಂಥ.